ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ರಾಜ್ಯದ ಬಹುನಿರೀಕ್ಷಿತ ಮೇಕೆದಾಟು ಯೋಜನೆಗಿದ್ದ ತಡೆ ತೆರವು ಮಾಡಿದ ಸುಪ್ರೀಂ ಕೋರ್ಟ್. ಪಟ್ಟಣದಲ್ಲಿ ಕಾಂಗ್ರೆಸ್ನಿಂದ ಪಟಾಕಿ ಸಿಡಿಸಿ ಸಂಭ್ರಮ. ಯೋಜನೆ ಆರಂಭಕ್ಕೆ ಕೇಂದ್ರ ನೆರವು ನೀಡಲಿ ಎಂದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಕೇರಳ ಉದ್ಯಮಿಗಳಿಂದ ಕೊಬ್ಬರಿ ಸಗಟು ಮಾರಾಟ ಕೇಂದ್ರ ಆರಂಭ. ತಾಲೂಕಿನ ಕೊಬ್ಬರಿ ಬೆಳೆಗಾರರಿಗೆ ಉತ್ತಮ ಬೆಲೆ ಸಿಗುವ ನಿರೀಕ್ಷೆ. ನೂತನ ಉದ್ಯಮಕ್ಕೆ ಶುಭ ಕೋರಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಮತ್ತು ಜೆಡಿಎಸ್ ಯುವ ಮುಖಂಡ ಜಯದೀಪ್ ಗೌಡ. ಹಾಗೂ ಪಟ್ಟಣದ ಎಸ್ವಿಜಿ ಸ್ಕೂಲ್ನಲ್ಲಿ ಕಾನೂನು ಅರಿವು ಕಾರ್ಯಕ್ರಮ. ಸಮಾಜದಲ್ಲಿ ಮಕ್ಕಳು ಸರಿದಾರಿಯಲ್ಲಿ ನಡೆಯಲು ಶಿಕ್ಷಕರು, ಪೋಷಕರ ಪಾತ್ರ ಬಹಳ ಮುಖ್ಯವೆಂದ ನ್ಯಾಯಾಧೀಶೆ ಎ ಅರುಣಾಕುಮಾರಿ ಅವರು. ವಾರ್ತೆಗಳ ವಿವರ. ಬೆಂಗಳೂರಿಗೆ ಕುಡಿಯುವ ನೀರು ಕಲ್ಪಿಸುವ ಮೇಕೆದಾಟು ಯೋಜನೆಯ ವಿರುದ್ಧ ನೆರೆಯ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದ ತಡೆಯಾಜ್ಞೆಯನ್ನು ಕೋರ್ಟ್ ವಜಾ ಮಾಡಿ ಯೋಜನೆ ಆರಂಭಕ್ಕೆ ಹಸಿರು ನಿಶಾನೆ ದೊರಕಿದ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ತಾಲೂಕು ಕಾಂಗ್ರೆಸ್ ಘಟಕವು ಪಟಾಕಿ ಸಿಡಿಸಿ ಸಂಭ್ರಮಿಸಿ ಸಿಹಿ ಹಂಚಿತು. ಕರ್ನಾಟಕ ರಾಜ್ಯ ಸರ್ಕಾರದ ಬಹುನಿರೀಕ್ಷಿತ ಯೋಜನೆಯಾಗಿರುವ ಬೆಂಗಳೂರಿನ ನಿವಾಸಿಗಳಿಗೆ ಸಮರ್ಪಕ ಕುಡಿಯುವ ನೀರೊದಗಿಸುವ ಮೇಕೆದಾಟು ಬಳಿ ಕಾವೇರಿ ನೀರಿಗೆ ಅಡ್ಡಲಾಗಿ ಅಣೆಕಟ್ಟು ಕಟ್ಟುವ ಯೋಜನೆಗೆ ನೆರೆಯ ತಮಿಳುನಾಡು ಸರ್ಕಾರ ಅಡ್ಡಿಪಡಿಸಿ ಡ್ಯಾಂ ಕಟ್ಟದಂತೆ ಸುಪ್ರೀಂನಲ್ಲಿ ದಾವೆ ಹೂಡಿತ್ತು. ಸುಪ್ರೀಂ ಕೋರ್ಟ್ ಇದೀಗ ದಾವೆಯನ್ನ ವಜಾ ಮಾಡಿರುವ ಕಾರಣ ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಟ್ಟಣದ ಕ್ಯಾರ್ ವೃತ್ತದಲ್ಲಿ ಜಮಾಯಿಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಎಂಎ ಗೋಪಾಲಸ್ವಾಮಿ, ಮೇಕೆದಾಟು ಯೋಜನೆಯನ್ನ ಆರಂಭಿಸುವುದು ರಾಜ್ಯ ಸರ್ಕಾರದ ಸಂಕಲ್ಪವಾಗಿತ್ತು. ಮೇಕೆದಾಟು ಆರಂಭಕ್ಕಾಗಿ ಕೇಂದ್ರದ ಮೇಲೆ ಒತ್ತಡ ತರುವ ವಿಚಾರವಾಗಿ ಸಿಎಂ, ಡಿಸಿಎಂ ಪಾದಯಾತ್ರೆ ಮೂಲಕ ಹೋರಾಟ ನಡೆಸಿದರು. ಈ ಹೋರಾಟಕ್ಕೆ ತಾಲೂಕಿನಿಂದ 2000 ಜನ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ಯೋಜನೆಯಿಂದ ಬೆಂಗಳೂರಿಗೆ 4.5 ಟಿಎಂಸಿ ಕುಡಿಯುವ ನೀರು ಬಳಕೆ ಮತ್ತು 400 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಗುರಿ ಹೊಂದಲಾಗಿದೆ. ಬೆಂಗಳೂರಿನಲ್ಲಿ ಬರೀ ಕನ್ನಡಿಗರಲ್ಲದೆ ತಮಿಳುನಾಡು ಸೇರಿ ಎಲ್ಲ ರಾಜ್ಯದ ಜನರು ವಾಸಿಸುತ್ತಿದ್ದಾರೆ. ನೀರಿನ ಸಮಸ್ಯೆ ಇರುವುದನ್ನು ಸುಪ್ರೀಂ ಕೋರ್ಟ್ಗೆ ರಾಜ್ಯ ಮನವರಿಕೆ ಮಾಡಿಕೊಟ್ಟ ಹಿನ್ನೆಲೆಯಲ್ಲಿ ತಡೆಯಾಜ್ಞೆ ತೆರವಾಗಿದೆ. ಕಾವೇರಿಯ ತಪ್ಪಲಿನಲ್ಲಿ ಬದುಕುತ್ತಿರುವ ನಮಗೆ ಕೋರ್ಟ್ನ ಆದೇಶ ಖುಷಿ ತಂದಿದೆ. ಕೇಂದ್ರ ಸರ್ಕಾರ ಶೀಘ್ರ ಅನುಮತಿ ನೀಡಿ ಯೋಜನೆ ಆರಂಭವಾಗಲಿ ಎಂಬುದು ನಮ್ಮ ಆಶಯವೆಂದರು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ಮಂಜೇಗೌಡ ಮಾತನಾಡಿ, ಬೆಂಗಳೂರಿನ ಕೋಟ್ಯಾಂತರ ಜನಕ್ಕೆ ಕುಡಿಯುವ ನೀರು ನೀಡುವ ಮೇಕೆದಾಟು ಯೋಜನೆ ಆರಂಭಕ್ಕೆ ವಿಪಕ್ಷ ಬಿಜೆಪಿಯ ಟೀಕೆಯ ನಡುವೆಯೂ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಹೋರಾಟಕ್ಕೆ ನ್ಯಾಯಾಲಯವೇ ಅಸ್ತು ಎನ್ನುವ ಮೂಲಕ ಗೆಲುವು ನೀಡಿದೆ. ಇದು ನ್ಯಾಯಕ್ಕೆ ಸಂದ ಜಯ, ಕರ್ನಾಟಕ ರಾಜ್ಯದ ಜನರ ಜಯವೆಂದು ಇದನ್ನು ಹಬ್ಬದ ರೀತಿ ಸಂಭ್ರಮಿಸುತ್ತಿದ್ದೇವೆ ಎಂದರು. ಈ ವೇಳೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಿಆರ್ ಮೂರ್ತಿ, ಮುಖಂಡರಾದ ಅಣತಿ ಆನಂದ್, ಲವಣ್ಣ, ಮೋಹನ್, ಇಲಿಯಾಸ್, ಆದರ್ಶ್, ಉಮಾಶಂಕರ್, ಜಗದೀಶ್, ಎಎನ್ ರೋಹಿತ್ ಸೇರಿ ಇತರರು ಇದ್ದರು.
बोलो भारत माता की, कांग्रेस पार्टी की, कांग्रेस पार्टी की, कांग्रेस पार्टी की, सिद्धरामैया की, DK Shivakumar की।
ಜನ ಬೆಂಗಳೂರು ಸಿಟಿಲಿ ವಾಸ ಮಾಡ್ತಾ ಇರೋದು, ಎಲ್ಲರೂ ವಾಸ ಮಾಡ್ತಾರೆ. ಬೆಂಗಳೂರು ಸಿಟಿ ಜನಕ್ಕೆ ಕುಡಿಯೋ ನೀರಿಗೆ ಬಹಳ ಸಮಸ್ಯೆ ಆಗಿ ಮತ್ತು ಹಲವಾರು ಏರಿಯಾಗಳಿಗೆ ಕುಡಿಯೋ ನೀರು ಸಂಪರ್ಕ, ಕಾವೇರಿ ನೀರಿನ ಸಂಪರ್ಕ ಸಿಕ್ಕದೇನೆ ಅಲ್ಲಿಯವರು ನೀರಿಲ್ಲ ಪರಿತಪಿಸ್ತಾ ಇದ್ರು. ಇಂಥ ಒಂದು ಸುಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ದೊಡ್ಡ ಮನಸ್ಸು ಮಾಡಿ ಇವತ್ತು ಮೇಕೆದಾಟ ಮಾಡಲೇಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದಲ್ಲಿ ಮೇಕೆದಾಟು ಹೋರಾಟ ಮಾಡಿ ಬೆಂಗಳೂರಿಗೂ ಬಿಜೆಪಿ ಕೊಟ್ಟಂತ ಹಿಂಸೆಯಲ್ಲೂ ಸಹಿತ ಅವರು ಹೋರಾಟ ಮಾಡಿ ಕೋರ್ಟ್ ಬಿದ್ದಿದ್ದರು, ಸುಪ್ರೀಂ ಕೋರ್ಟಲ್ಲಿ ಬಿದ್ದಿತ್ತು. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿ ಹೋರಾಟ ಮಾಡಿ ಆ ತೀರ್ಪು ಕರ್ನಾಟಕದ ಪರವಾಗಿ ಮೇಕೆದಾಟನ್ನು ಕಟ್ಟೋದ್ರಿಂದ ತಮಿಳುನಾಡಿಗೆ ಯಾವುದೇ ಥರದ ಅನ್ಯಾಯ ಆಗೋದಿಲ್ಲ, ಅವ್ರ ನೀರು ಅವ್ರಿಗೆ ಹೋಗುತ್ತೆ, ಬೆಂಗಳೂರು ಸಿಟಿಗೆ ಕುಡಿಯೋ ನೀರಿನ ಸಂಪರ್ಕ ಮಾಡಬೇಕಾಗಿರುತ್ತೆ, ಮೇಕೆದಾಟು ಮಾಡಲೇಬೇಕು ಅನ್ನೋ ಪರವಾಗಿ ತೀರ್ಪು ಕೊಟ್ಟಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಜನೂ ಸಹಿತ ಇವತ್ತು ಸಿಹಿ ಹಂಚಿ ನಿಜವಾಗ್ಲೂ ಒಂದು ಸಂಭ್ರಮಾಚರಣೆ ಮಾಡೋದ್ರ ಮುಖಾಂತರ ನಮಗೆ ಒಳ್ಳೆ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮಗೆ ಒಳ್ಳೆ ನ್ಯಾಯ ಸಿಕ್ಕಿದೆ ಅಂತ ಹೇಳಿ ಅಂತ ಸಂದರ್ಭದಲ್ಲಿ ಇವತ್ತು ಗೋಪಾಲ ಸ್ವಾಮಿ ನೇತೃತ್ವದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಾವೆಲ್ಲರೂ ಸಹಿತ ಈ ಕರ್ನಾಟಕ ಸರ್ಕಾರದ ಪರವಾಗಿ DK Shivakumar ಅವರು, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡಿದಂಥ ತೀರ್ಮಾನದ ಪರವಾಗಿ
ಒಂದು ತಪ್ಪಲಿನಲ್ಲಿ ಬದುಕ್ತಕ್ಕಂಥ ನಾವೆಲ್ಲರೂ ಕೂಡ ರೈತ ಕುಟುಂಬದವರು. ನಿನ್ನೆ ನಡೆದಂಥ ಸುಪ್ರೀಂ ಕೋರ್ಟ್ ಚರ್ಚೆನಲ್ಲಿ ಏನು ನಮ್ಮ ಸಿದ್ದರಾಮಯ್ಯನವರು ಮತ್ತು ನಮ್ಮ KPCC ಅಧ್ಯಕ್ಷರು ಉಪಮುಖ್ಯಮಂತ್ರಿಯಾದ DK Shivakumar ನೇತೃತ್ವದಲ್ಲಿ ನಾವು ಮೇಕೆದಾಟನ್ನ ಒಂದು ಪಾದಯಾತ್ರೆ ಮಾಡೋ ಮುಖಾಂತರ ಕನಕಪುರದಿಂದ ಬೆಂಗಳೂರವರೆಗೂ ಮಾಡಿ ಲಕ್ಷಾಂತರ ಜನ ಸೇರಿ, ಇಡೀ ರಾಜ್ಯದ ಜನ ಸೇರಿ ಅವತ್ತು ಮೇಕೆದಾಟು ಒಂದು 400 ಮೆಗಾವ್ಯಾಟ್ ವಿದ್ಯುತ್ ತಯಾರು ಮತ್ತು ಬೆಂಗಳೂರಿಗೆ 4.5 4.75 ಒಂದು TMC ವಾಟರ್ನ ನಮಗೆ ಬೆಂಗಳೂರು ಇಡೀ ರಾಜ್ಯ ಅಲ್ಲ, ರಾಷ್ಟ್ರ, ತಮಿಳ್ನಾಡವರು ಕುಡಿತೀವಿ, ಆಂಧ್ರದವರು ಕುಡಿತೀವಿ, ಬಾಂಬೆಯವರು ಬರ್ತಾರೆ, ಡೆಲ್ಲಿಯವರು ಬರ್ತಾರೆ, ಎಲ್ಲರೂ ಕೂಡ ಬೆಂಗಳೂರು ಜೀವನ ಮಾಡೋಂಥವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಅದೆಲ್ಲೂ ಕೂಡ ತಮಿಳ್ನಾಡಿಗೆ ತೊಂದರೆ ಆಗಲ್ಲ ಅನ್ನೋದನ್ನ ಮನವರಿಕೆ ಮಾಡಿ ಅದನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಸುಪ್ರೀಂ ಕೋರ್ಟ್ಗೆ ತಿಳಿಸಿದಾಗೆ ನಿನ್ನೆ ಇದು ನಮ್ಮ DK ಶಿವಕುಮಾರ್ಗೆ ಜಯ ಅಂತ ನಾನು ಹೇಳಕ್ಕೆ ಹೆಮ್ಮೆಯಿಂದ ಹೆಮ್ಮೆ ಪಡ್ತೇವೆ. ಈ ವಿಚಾರವಾಗಿ ನಾವೆಲ್ಲರೂ ಕೂಡ ಹೋರಾಟ ಮಾಡಿದ್ದು, ನಾವೆಲ್ಲ ಪಾದಯಾತ್ರೆ ಇಲ್ಲಿಂದನೂ ಕೂಡ 40 ಬಸ್ಸು ನಾವು ಪ್ರತಿ ಪಂಚಾಯತಿಯಿಂದ ಹೋಗಿದ್ದು ತಮಗೆಲ್ಲ ಮಾಹಿತಿ ಇದೆ. ಹಾಗಾಗಿ ಹೋರಾಟಕ್ಕೆ ಜಯ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತರ ಮಕ್ಕಳೇ, ಈ ಒಂದು ಡ್ರೈವರ್ ಇರ್ಬೋದು, ಒಂದು ಕ್ಲರ್ಕ್ ಇರ್ಬೋದು, ನಾನು ಕೂಡ HL ಕಾರ್ಮಿಕನಾಗಿದ್ದೆ ಹಿಂದೆ. ನಮ್ಮ ತಾಲೂಕಿನಲ್ಲಿ 30,000 ಜನ ಬೆಂಗಳೂರಲ್ಲಿ ಜೀವನ ಮಾಡ್ತಾರೆ. ಹಾಗಾಗಿ ಇಡೀ ರಾಜ್ಯ ರಾಷ್ಟ್ರದಲ್ಲಿ ಕೆಲಸ ಮಾಡೋದ್ರಿಂದ ಇವತ್ತು ಒಂದು ಸುದಿನ. ಹಂಗಾಗಿ ನಮ್ಮ ಸಿದ್ದರಾಮಯ್ಯನವರು ಮತ್ತು ನಮ್ಮ KPCC ಅಧ್ಯಕ್ಷರಾದ DK Shivakumar ನೇತೃತ್ವದಲ್ಲಿ ಇವತ್ತು ಏನು ನಮ್ಗೆ ಜಯ ಆಗಿದೆ. ಹಾಗಾಗಿ ಬೇಗ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟು ಇದನ್ನ ಮಾಡಿಕೊಡ್ಲಿ. ಈಗೇನು ಈ ಲೋಕಸಭಾ ಸದಸ್ಯರು ಪಕ್ಷಾತೀತವಾಗಿ BJP ಇರ್ಬೋದು, JDS ಇರ್ಬೋದು, ಕಾಂಗ್ರೆಸ್ ಎಲ್ಲ ಲೋಕಸಭಾ ಸದಸ್ಯರು ಒಗ್ಗಟ್ಟಾಗಿ ಬೇಗ ಒಂದು ಪರ್ಮಿಷನ್ ಕೊಡು, ಮತ್ ಕಡೆಯಿಂದ ಎಲ್ಲ ಕೂಡ ಅನುಮತಿಯನ್ನು ನೀಡಿ ಬೇಗ ಇದಾಗಲಿ, ನಮ್ಮ ರಾಜ್ಯದ ಜನತೆಗೆ ಅನುಕೂಲ ಆಗಲಿ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ಕೇರಳ ರಾಜ್ಯದ ಉದ್ಯಮಿಗಳಿಂದ ನೂತನವಾಗಿ ರಾಘವ್ ಟ್ರೇಡರ್ಸ್ ಕೊಬ್ಬರಿ ಸಗಟು ಮಾರಾಟ ಕೇಂದ್ರ ಪ್ರಾರಂಭಗೊಂಡಿದ್ದು, ಇದರಿಂದ ತಾಲೂಕಿನ ಹಾಗೂ ಹೋಬಳಿ ಕೇಂದ್ರದ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ MA Gopalaswamy ಹೇಳಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಹಿರಿಸಾವೆ ರಸ್ತೆಯಲ್ಲಿರುವ ರಾಘವ್ ಟ್ರೇಡರ್ಸ್ ಕೊಬ್ಬರಿ ಖರೀದಿ ಕೇಂದ್ರವನ್ನು ಗೋಪಾಲಸ್ವಾಮಿ ಅವರು ಉದ್ಘಾಟಿಸಿ ಮಾತನಾಡಿ, ರೈತರಿಗೆ ಪ್ರಸ್ತುತ ತೆಂಗಿನಕಾಯಿ ಹಾಗೂ ಕೊಬ್ಬರಿ ಬೆಲೆ ಹೆಚ್ಚಳದಿಂದ ಹೆಚ್ಚಿನ ಅನುಕೂಲವಾಗಿದೆ. ತಾಲೂಕಿನಲ್ಲಿ ಅನೇಕ ಕಡೆಗಳಲ್ಲಿ ತೆಂಗಿನ ನುಸಿ ರೋಗ ಹಾಗೂ ಇತರೆ ಕಾಯಿಲೆಗಳಿಂದ ತೆಂಗಿನ ಫಸಲು ಹಾಳಾಗಿದ್ದು, ಈ ಬಗ್ಗೆ ರೈತರ ಹಿತದೃಷ್ಟಿಯಿಂದ ಸಂಬಂಧಪಟ್ಟ ಸಚಿವರಿಗೆ ತೆಂಗು ಬೆಳೆ ಹಾಳಾಗಿರುವ ರೈತರಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸುವುದಾಗಿ ತಿಳಿಸಿದರು. ಹೋಬಳಿ ಕೇಂದ್ರದಲ್ಲಿ ಕೇರಳ ರಾಜ್ಯದ ಉದ್ಯಮಿಗಳಾದ ಚೇತನ್ ಶಾ ಹಾಗೂ ಹರಿದ್ರನ್ ಸಹಭಾಗಿತ್ವದಲ್ಲಿ ರಾಘವ್ ಟ್ರೇಡರ್ಸ್ ನೂತನ ಕೊಬ್ಬರಿ ಸಗಟು ಖರೀದಿ ಕೇಂದ್ರ ಪ್ರಾರಂಭಗೊಂಡಿದ್ದು, ತಿಪಟೂರು ಹಾಗೂ ಅರಸೀಕೆರೆ ಹರಾಜು ಪ್ರಕ್ರಿಯೆಯಂತೆ ಇಲ್ಲಿನ ರೈತರಿಗೆ ಹಣ ಸಿಗಲಿದೆ, ಜೊತೆಗೆ ಸಾಗಣೆ ವೆಚ್ಚವೂ ಕೂಡ ಉಳಿಯಲಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಉದ್ಯಮಕ್ಕೆ ಶುಭ ಕೋರಲು ಆಗಮಿಸಿದ್ದ ಜೆಡಿಎಸ್ ಯುವ ಮುಖಂಡ ಜಯದೀಪ್ ಗೌಡ, ನೂತನ ಉದ್ಯಮ ಬೃಹದಾಕಾರವಾಗಿ ಬೆಳೆದು ತಾಲೂಕಿನ ರೈತರಿಗೆ ಸಹಕಾರಿಯಾಗಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಖರೀದಿ ಕೇಂದ್ರದ ಮಾಲೀಕರು MA Gopalaswamy ಮತ್ತು ಜಯದೀಪ್ ಗೌಡರನ್ನ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೊನ್ನೇಗೌಡ, ಕೃಷಿಪತ್ತಿನ ಮಾಜಿ ಅಧ್ಯಕ್ಷ ಹುಲಿಕೆರೆ ಸಂಪತ್ಕುಮಾರ್, ಸದಸ್ಯರಾದ ಮಂಜುನಾಥ್, ನಟರಾಜ್ ಯಾದವ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ HJ Kiran, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ NS Lakshman, ಗೌಡಕಿ ಮಂಜು, ನಿವೃತ್ತ MSIL ಅಧಿಕಾರಿ ND Jagadish, guarantee ಯೋಜನೆ ಸಮಿತಿ ಸದಸ್ಯರಾದ ನಿಶ್ಚಲ್, ರಾಘವ್ ಟ್ರೇಡರ್ಸ್ ಮಾಲೀಕರಾದ ಚೇತನ್ ಶಾ, ಹರಿದ್ರನ್, ಮ್ಯಾನೇಜರ್ ಅಖಿಲ್, ವಿಷ್ಣು, ರಾಘವ್, ತೃಪ್ತಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ NS Manjunath, ಮುಖಂಡರಾದ ಕೃಷ್ಣ, ಮಾಲೀಕರಾದ ಸರಸ್ವತಿ ಜಗದೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ನುಗ್ಗೇಳಿನಲ್ಲಿ ಇವತ್ತು ಕೊಬ್ಬರಿ ವ್ಯಾಪಾರ ಮಾಡಲಿಕ್ಕೆ ಹೊಸದಾಗಿ ಏನು ಎಲ್ಲ ನಮ್ಮ ಕೇರಳದ ರೈತಾಂಗ ಕೂಡ ಬಂದಿರತಕ್ಕಂಥ ಎಲ್ಲ ನನ್ನ ಕೊಬ್ಬರಿ ಮಾಲೀಕರಾಗಿ ಈ ಒಂದು ನುಗ್ಗೇಳಿನಲ್ಲಿ ಶುರು ಮಾಡಿದ್ದಾರೆ. ಯಾಕೆಂದರೆ ತಿಪಟೂರು ಹತ್ರ ಇರೋದ್ರಿಂದ ಇಲ್ಲಿ ಚೆನ್ನಾಗಿ ವ್ಯಾಪಾರ ಆಗಲಿ, ಬಿಸ್ನೆಸ್ ಆಗಲಿ, ಅವ್ರ ಜೊತೆ ನಮ್ಮೆಲ್ಲ ರೈತರುಗಳು ಕೂಡ ಅನುಕೂಲ ಆಗೋದ್ರೆ ರೈತರಿಗೂ ಅನುಕೂಲ ಆಗಲಿ, ವ್ಯಾಪಾರ ಮಾಡೋದು ಇವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ.
ರೈತರಿಗೆ ಅನುಕೂಲ ಆಗಲಿ.
ಸಮಾಜದಲ್ಲಿ ಮಕ್ಕಳು ಸರಿದಾರಿಯಲ್ಲಿ ನಡೆಯಲು ಶಿಕ್ಷಕರು ಹಾಗೂ ಪೋಷಕರ ಪಾತ್ರ ಬಹಳ ಮುಖ್ಯವೆಂದು ತಾಲೂಕು ಕಾನೂನು ಸೇವೆಗಳ ಸಮಿತಿ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎ ಅರುಣಕುಮಾರಿ ತಿಳಿಸಿದರು. ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ಎಸ್ವಿಜಿ ಪಬ್ಲಿಕ್ ಸ್ಕೂಲ್ನಲ್ಲಿ ಶುಕ್ರವಾರದಂದು ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಮತ್ತು ವರಲಕ್ಷ್ಮಮ್ಮ ಗೌಡಯ್ಯ ಶಿಕ್ಷಣ ಸಂಸ್ಥೆ ಇವರುಗಳ ಆಶ್ರಯದಲ್ಲಿ ಆಯೋಜಿಸಿದ್ದ ಮಕ್ಕಳ ದಿನಾಚರಣೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮುಗ್ಧ ಮನಸ್ಸಿನ ಮಕ್ಕಳಿಗೆ ಭವಿಷ್ಯದಲ್ಲಿ ಉತ್ತಮ ನಡತೆ, ಸಂಸ್ಕಾರ, ವಿಚಾರಗಳನ್ನು ಕಲಿಸುವ ಶಿಕ್ಷಕರು ಮತ್ತು ಪೋಷಕರನ್ನು ಮಕ್ಕಳು ಕಲಿತು ದೊಡ್ಡವರಾದ ಮೇಲೆ ಗೌರವದಿಂದ ಕಾಣಬೇಕು ಎಂದ ಅವರು, ನಿಮ್ಮ ವಯಸ್ಸಿನ ಮಕ್ಕಳು ಬೀದಿಯಲ್ಲಿ ಭಿಕ್ಷೆ ಬೇಡುವುದು, ಅಂಗಡಿಗಳಲ್ಲಿ ಕೆಲಸ ಮಾಡುವುದು ಕಂಡುಬಂದಲ್ಲಿ ಕೂಡಲೇ ನಿಮ್ಮ ಶಿಕ್ಷಕರು ಮತ್ತು ಪೋಷಕರಿಗೆ ತಿಳಿಸಬೇಕೆಂದರು. ಕಾನೂನಿನ ವ್ಯಾಪ್ತಿಯಲ್ಲಿ ಯಾವುದೇ ಸಮಸ್ಯೆಗಳಿದ್ದಲ್ಲಿ ಕೂಡಲೇ 1098 ಇಲ್ಲವೇ 112 ನಂಬರ್ಗೆ ಕರೆ ಮಾಡಿದ್ದಲ್ಲಿ ಕಾನೂನಿನ ಪರಿಮಿತಿಯೊಳಗೆ ಸಮಸ್ಯೆ ಬಗೆಹರಿಸಲಾಗುವುದು ಎಂದರು. ಮತ್ತು ಎಲ್ಲರೂ ಕಾನೂನನ್ನು ತಿಳಿದು ಗೌರವಿಸಿ ಪಾಲನೆ ಮಾಡುವುದು ಮುಖ್ಯವೆಂದರು. ವಕೀಲರ ಸಂಘದ ಅಧ್ಯಕ್ಷರಾದ ಡಿಕೆ ಹರೀಶ್ ಮಾತನಾಡಿ, ಎಳೆಯ ಮನಸ್ಸಿನ ಮಕ್ಕಳು ದೇವರಿಗೆ ಸಮಾನ. ಅವರು ನೋಡಿದ್ದನ್ನೆಲ್ಲ ಕಲಿಯುವ ಆಸಕ್ತಿ ಬೆಳೆಸಿಕೊಂಡಿರ್ತಾರೆ. ಆದ್ದರಿಂದ ದೊಡ್ಡವರು ಅವರಿಗೆ ಯಾವುದು ಒಳ್ಳೆಯದು ಕೆಟ್ಟದು ಎಂಬುದನ್ನು ತಿಳಿಸಿ ಹೇಳಬೇಕು. ಅವರ ಭವಿಷ್ಯ ಉತ್ತಮವಾಗಿ ಕಟ್ಟುವಲ್ಲಿ ಶಿಕ್ಷಕರ ಪಾತ್ರ ಬಹುದೊಡ್ಡದು ಎಂದರು. ಇನ್ನು ಕಾನೂನು ಪಾಲನೆ ಅರಿವಿನ ಬಗ್ಗೆ ವಕೀಲೆ ಚಂದನ ಅವರು ಮಾತನಾಡಿದರು. ವೇದಿಕೆಯಲ್ಲಿ ವರಲಕ್ಷ್ಮಮ್ಮ ಗೌಡಯ್ಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸಿಜಿ ಛಾಯಾಪತಿ ಇದ್ದರು.
ಏನಿಲ್ಲ, ಕತೆನೇ ಹೇಳ್ತೀನಿ. ಆಯ್ತಾ? ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಹಾಗೂ ಶ್ರೀಯುತ SVG public school ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿವಸ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಸಂತೋಷದಾಯಕವಾಗಿದೆ. ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ಮಕ್ಕಳ ಪೋಷಕ ವೃಂದದವರೇ, ನ್ಯಾಯಾಲಯದ ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪುಟಾಣಿ ಮಕ್ಕಳೇ, ಮೊದಲಿಗೆ ನಾವು ಕಾನೂನು ಸೇವಾ ಸಮಿತಿ ಬಗ್ಗೆ ಹೇಳೋದಾದ್ರೆ, ನಿಮ್ಮಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬಂದರೂ ಕೂಡ ಯಾವ ನಂಬರಿಗೆ ಫೋನ್ ಮಾಡಬೇಕು ಮಕ್ಕಳೇ? ಯಾವ ನಂಬರಿಗೆ ಫೋನ್ ಮಾಡಬೇಕು?
ಯಾವ ನಂಬರಿಗೆ ಫೋನ್ ಮಾಡಬೇಕು? 1098, ಇಲ್ಲ ಅದಲ್ಲಿ 112. ಎರಡು ನಂಬರು ನೆನ್ಪಿಟ್ಕೊಳ್ಳಿ, 112, ಆಯ್ತಾ? ಈ ನಂಬರಿಗೆ ಫೋನ್ ಮಾಡಿದ್ರೆ ನಿಮ್ದೇನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಪರಿಹರಿಸ್ಬೋದು. ಯಾವುದೋ ಒಂದು ಮಗು ಅಲ್ಲಿ ಭಿಕ್ಷೆ ಬೇಡ್ತಾ ಇರುತ್ತೆ, ಮನೆಯಲ್ಲಿ ಪಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋತಾರೆ, ಅಲ್ಲಿ ಭಿಕ್ಷೆ ಬೇಡ್ತಾ ಇರುತ್ತೆ, ಏನ್ ಮಾಡ್ತೀರಾ? 112ಗೆ ಫೋನ್ ಮಾಡಿ ಇಲ್ಲೊಂದು ಪಾಪು ಭಿಕ್ಷೆ ಬೇಡ್ತಾ ಇದೆ ಅಂತ ತಿಳಿಸ್ಬೇಕು. ಇಲ್ಲ ನಿಮ್ಮ ಶಿಕ್ಷಕರಿಗೆ, ಟೀಚರ್ಸಿಗೆ ಬಂದು ಹೇಳ್ಬೇಕು ಅಲ್ಲೊಂದು ಪಾಪು ಭಿಕ್ಷೆ ಬೇಡ್ತಾ ಇದೆ ಅಂತ. ಸೊ ನೀವು ಇದ್ರ ಬಗ್ಗೆ ಅರಿತ್ಕೊಳ್ಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ. ಈ ಸಮಾಜದಲ್ಲಿ ಶಿಕ್ಷಕರು, ಪೋಷಕರು ನಿಮಗೆ ಮುಖ್ಯ ಪಾತ್ರ ವಹಿಸ್ತಾರೆ. ಹಾಗೆ ಹೇಳೋದಾದ್ರೆ ಒಂದು ಕತೆ ಹೇಳ್ತೀನಿ, ಹೇಳ್ತೀರಲ್ಲ? ಒಂದು ಸ್ಟ್ಯಾಚು ಇತ್ತಂತೆ, ಒಂದು ದೇವ್ರದ್ದು ಸ್ಟ್ಯಾಚು ಇತ್ತು, ಒಂದು ಸ್ಟೆಪ್ಸ್ ಇತ್ತು, ಮೆಟ್ಲು ಗೊತ್ತಲ್ಲ, ಸ್ಟೆಪ್ ಅದಿತ್ತಂತೆ. ಎಲ್ಲರೂ ಆ ದೇವ್ರ ಸ್ಟ್ಯಾಚ್ಯೂಗೆ ಪೂಜೆ ಮಾಡ್ತಾ ಇದ್ರಂತೆ, ಮೆಟ್ಲು ಮೇಲೆ ನಿಂತ್ಕೊಳ್ತಿದ್ರಂತೆ. ಮೆಟ್ಲಿಗೆ ತುಂಬಾ ಬೇಜಾರಾಯ್ತಂತೆ, ತನ್ನನ್ನು ಯಾರು ಪೂಜೆ ಮಾಡ್ತಿಲ್ಲ, ಎಲ್ಲರೂ ತುಳಿತಾ ಇದ್ದಾರೆ ಅಂತ ಹೇಳಿ. ಆಗ ದೇವ್ರ ಸ್ಟ್ಯಾಚ್ಯೂ ಹತ್ರ ಹೇಳ್ತಂತೆ, ನಿನ್ನನ್ನ ಪೂಜಿಸ್ತಿದ್ದಾರೆ, ನನ್ನನ್ನ ತುಳಿತಾ ಇದ್ದಾರೆ ಯಾಕೆ ಅಂತ. ಅದಕ್ಕೆ ದೇವ್ರ ಸ್ಟ್ಯಾಚ್ಯೂ ಏನ್ ಹೇಳ್ತಂತೆ ಗೊತ್ತಾ? ನಾನು ಮೊದ್ಲು ನಿನ್ನ ಹಾಗೆ ಮೆಟ್ಲಾಗಿದ್ದೆ, ನನಗೆ ಸುತ್ತಿಗೆಯಿಂದ ಹ್ಯಾಮರಿಂದ ಹೊಡೆದು ಹೊಡೆದು ಹೊಡೆದು
ತಗೋಬೇಕು. ನಮಗಿಂತ ಬೇರೆಯವರು ಯಾವ ರೀತಿ ಜೀವನವನ್ನ ಕಟ್ಕೊಂಡಿದ್ದಾರೆ, ಅದಕ್ಕಿಂತ ಉತ್ತಮವಾಗಿ ನಾವು ಯಾವ ರೀತಿ ಜೀವನವನ್ನ ಕಟ್ಕೋಬೇಕು ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ ಹೊರತು ಏನೂ ಆಗಲ್ಲ ನನ್ನ ಕೈಲಿ ಅಂತ ನಾವು ಕೂತ್ಕೊಂಡ್ರೆ ನಮ್ಮ ಲೈಫ್ನ ನಾವೇ ಹಾಳು ಮಾಡ್ಕೊಂಡಾಗತ್ತೆ. ಇನ್ನೊಂದು ಉದಾಹರಣೆ ಏನಪ್ಪ ಅಂದರೆ, ಒಂದು ಸ್ಕೂಲಲ್ಲಿ ಪ್ರತಿದಿನ ಪೆನ್ಸಿಲ್ ಕಳ್ತನ ಆಗ್ತಿರುತ್ತಂತೆ. ಆಗ ಟೀಚರ್ ಹೇಳ್ತಾರಂತೆ, ಪೆನ್ಸಿಲ್ ದಿನ ಕಳವಾಗ್ತಿದೆ ಮಕ್ಕಳದು. ಟೀಚರ್ ಎಲ್ಲರನ್ನೂ ಕೇಳ್ತಾರೆ, ಯಾರು ತೊಗೊಂಡಿದ್ರೆ ಕೊಟ್ಬಿಡ್ರಪ್ಪ ಅಂತ. ಯಾರು ಕೊಡಲ್ಲ. ನೆಕ್ಸ್ಟ್ ಪ್ರಿನ್ಸಿಪಲ್ ಹತ್ರ ಹೋಗುತ್ತೆ ಆ ಕಂಪ್ಲೇಂಟ್. ಪ್ರಿನ್ಸಿಪಲ್ ಹತ್ರ ಹೋದಾಗ ಅವ್ರೊಂದು 3 ಟೀಮ್ ಮಾಡ್ತಾರೆ, ಯಾರು ಪೆನ್ಸಿಲ್ ಕದೀತಾರೋ ಅವ್ರನ್ನ ಹುಡ್ಕಕ್ಕೆ. ಅದ್ರಲ್ಲಿ ಒಬ್ಬ ಹುಡುಗ ಸಿಗಾಕೊಬಿಡ್ತಾನೆ ಪೆನ್ಸಿಲ್ ಕದೀತಿರೋನು. ಸರಿ, ಅವನನ್ನು ಕರ್ಕೊಬಂದು ಪ್ರಿನ್ಸಿಪಲ್ ಏನು ಮಾಡ್ತಾರೆ, ಅವ್ರ ಪೇರೆಂಟ್ಸ್ ಕರೆಸ್ತಾರೆ. ಸಾಮಾನ್ಯ ಅದೇ ಅಲ್ವಾ, ಮಕ್ಳು ತಪ್ಪು ಮಾಡಿದ್ರೆ ಪೇರೆಂಟ್ಸ್ ಕರೆಸ್ತಾರೆ. ಅವ್ರ ತಾಯಿ ಬರ್ತಾರೆ. ತಾಯಿ ಬಂದಾಗ ಪ್ರಿನ್ಸಿಪಲ್ ಬೈತಾರೆ, ಏನು ಸಂಸ್ಕಾರ ಕಲಿಸಿದ್ದೀರಮ್ಮ, ಈ ರೀತಿ ಸ್ಕೂಲಲ್ಲೆಲ್ಲ ಪೆನ್ಸಿಲ್ ಕಳವಾಗ್ತಿದೆ ನಿಮ್ಮ ಮಗನಿಂದ. ಆಗ ಅವಳಿಗೂ ಬೇಜಾರಾಗುತ್ತೆ, ಒಂದು ಫೈಡ್ ಅಂತ ಹೊಡೆದು ಮನೆ ಕರ್ಕೊಂಡ್ ಬರ್ತಾಳೆ. ಮನೆ ಕರ್ಕೊಬಂದಾಗ ಅವರಪ್ಪ ಬಂದಾಗ ಹೇಳ್ತಾಳೆ, ನೋಡಿ ನಿಮ್ಮ ಮಗ ಇಂಥ ಕೆಲಸ ಮಾಡ್ಬಿಟ್ಟಿದ್ದಾನೆ, ನನಗೆ ಸ್ಕೂಲಲ್ಲಿ ಮರ್ಯಾದೆ ಹೋಯ್ತು ಈ ರೀತಿ. ಆಗ ಅವನು ಎರಡೇಟು ಹೊಡಿತಾನೆ. ಹೊಡೆದ್ಬಿಟ್ಟು ತಂದೆ ಅದವನು ಏನು ಹೇಳ್ತಾನೆ, ಮುಂಚೆನೇ ಹೇಳ್ಬೇಕು ತಾನೆ ನಿನಗೆ ಪೆನ್ಸಿಲ್ ಬೇಕು ಅಂತ, ಆಫೀಸಿಂದ ನಾನು ತಗೊಬರ್ತಾ ಇದ್ದೆ ಅಂತ.
ಕೊಂಡ್ಕೊಂಬಂದು ಕೊಡ್ತಿದ್ದೆ ಅಂತ ಹೇಳಲ್ಲ ಅವನು, ಆಫೀಸಿಂದ ತಗೊಬರ್ತಿದ್ದೆ ಅಂತ. ಅಂದ್ರೆ ಇವ್ನು ಕದಿಯಕ್ಕೆ ಸಂಸ್ಕಾರ ಎಲ್ಲಿಂದ ಬಂದಿದೆ? ತಂದೆಯಿಂದ. ಹಾಗಾಗಿ ನಾವೇನು ಮನೆಯಲ್ಲಿ ಮಕ್ಕಳಿಗೆ ನಾವು ಯಾವ ರೀತಿ ಸಂಸ್ಕಾರವನ್ನು ಕಲಿಸ್ಕೊಡ್ತೀವಿ ಅದನ್ನೇ ರೀತಿ ಆ ಮಕ್ಕಳು ಹೋಗುತ್ತೆ. ಅದಕ್ಕೆ ಚಿಲ್ಡ್ರನ್ಸ್ ಡೇ ಏನಿದೆ ನಮ್ಮದು ಮಕ್ಕಳ ದಿನಾಚರಣೆನ ಹೂವಿನ ದಿನಾಚರಣೆ ಅಂತ ಕರೀತಾರೆ. ಯಾಕೆ ಹೂ ಹೋಲಿಸ್ತಾರೆ ಮಕ್ಕಳನ್ನ ಅಂದರೆ, ಆ ಮಕ್ಕಳನ್ನ ಮನಸ್ಸು ಆಗಿರುತ್ತೆ. ನಾವು ಕೆಟ್ಟದನ್ನ ಬಿತ್ತರೆ ಕೆಟ್ಟದ್ದು ಬರುತ್ತೆ, ಒಳ್ಳೇದನ್ನ ಬಿತ್ತರೆ ಒಳ್ಳೇದು ಬರುತ್ತೆ. ಹಾಗಾಗಿ ಮಕ್ಕಳ ಜೀವನವನ್ನ ಬಹಳ ಒಂದು ಎತ್ತರಕ್ಕೆ ತಗೊಂಡೋಗುವಂಥ ಶಕ್ತಿ ಇರೋದು ಎರಡೇ ಸ್ಥಾನದಲ್ಲಿ, ಒಂದು ಮನೇಲಿರೋ ಸಂಸ್ಕಾರ ಮತ್ತು ಸ್ಕೂಲಲ್ಲಿ ಕೊಡುವಂಥ ಸಂಸ್ಕಾರ. ಅಬ್ದುಲ್ ಕಲಾಂ ಅವ್ರಿಗೆ ತುಂಬ ಕನ್ಸೇನಿರ್ಲಿಲ್ವಂತೆ. ಅವರು ಚಿಕ್ಕ ಒಂದು ಗ್ರಾಮದಲ್ಲಿ ಎಜುಕೇಷನ್ ಮಾಡಬೇಕಾದ್ರೆ ಅವ್ರ ಲೆಕ್ಚರರ್ ದಿನಾ ಬಂದು ಬೋರ್ಡ್ ಮೇಲೆ ಬರೆಯೋರಂತೆ, ನೋಡಿ ಪಕ್ಷಿಗೆ ಈ ರೀತಿ ಕೊಕ್ಕಿದೆ, ಈ ರೀತಿ ರೆಕ್ಕೆ ಇದೆ, ಅದು ಈ ರೀತಿ ಹಾರುತ್ತೆ ಅಂತ. ಆಗ ಒಂದ್ಸರಿ ಕೇಳಿದ್ರಂತೆ ಅಬ್ದುಲ್ ಕಲಾಂ ಅವರು, ದಿನಾ ಬರ್ತೀರಾ ಸರ್ ಇದನ್ನೇ ಹೇಳ್ತೀರಾ, ಏರೋಪ್ಲೇನಲ್ಲಿ ಕೂತ್ಕೊಂತಾರೆ, ಅದಕ್ಕೆ ಯಾರ ರೆಕ್ಕೆನೂ ಇಲ್ಲ ಏನೂ ಇಲ್ಲ, ಅಷ್ಟೊಂದು ಜನ ಇರ್ತಾರೆ, ಅದು ಬಿದೋಗಲ್ವ ಸರ್, ಅದು ಹೇಗೆ ಅಂತ ಕೇಳಿ. ಪಾಪ ಅವ್ರಿಗೆ ಲೆಕ್ಚರರ್ಗೂ ಕೂಡ ಅಷ್ಟು ಅದ್ರ ಬಗ್ಗೆ ಆ ವಿಷಯ ಗೊತ್ತಿರಲ್ಲ. ಅದಕ್ಕೆ ಅವ್ರು ಯಾವ ರೀತಿ ಅವ್ರನ್ನ ಮೋಟಿವೇಶನ್ ಮಾಡ್ತಾರೆ ಅಬ್ದುಲ್ ಕಲಾಂ ಅವರನ್ನ ಅಂದರೆ, ನೀನು ಸ್ವಂತವಾಗಿ ಓದಿ ನೀನೇ ಒಂದು ವಿಮಾನವನ್ನು ತಯಾರು ಮಾಡಿ
ಇರುವಂತಹ ಮುಗ್ಧ ಮನಸ್ಸಿನ ವರ್ಣ ಭೇದವಿಲ್ಲದ ಮೊಗ್ಗುಗಳು ನೋಡ್ದಂಗೆ ಆಗ್ತಾ ಇದೆ. ಈ ಮಕ್ಕಳ ಭವಿಷ್ಯ ಮುಂದೆ ಉಜ್ವಲವಾಗಲಿ, ಆ ಮಕ್ಕಳಿಗೆ ವಿದ್ಯಾದಾನ ಮಾಡಿದಂತಹ ಈ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಗಮಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಜ್ಯದ ಬಹುನಿರೀಕ್ಷಿತ ಮೇಕೆದಾಟು ಯೋಜನೆಗಿದ್ದ ತಡೆ ತೆರವು ಮಾಡಿದ ಸುಪ್ರೀಂ ಕೋರ್ಟ್. ಪಟ್ಟಣದಲ್ಲಿ ಕಾಂಗ್ರೆಸ್ನಿಂದ ಪಟಾಕಿ ಸಿಡಿಸಿ ಸಂಭ್ರಮ. ಯೋಜನೆ ಆರಂಭಕ್ಕೆ ಕೇಂದ್ರ ನೆರವು ನೀಡಲಿ ಎಂದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಕೇರಳ ಉದ್ಯಮಿಗಳಿಂದ ಕೊಬ್ಬರಿ ಸಗಟು ಮಾರಾಟ ಕೇಂದ್ರ ಆರಂಭ. ತಾಲೂಕಿನ ಕೊಬ್ಬರಿ ಬೆಳೆಗಾರರಿಗೆ ಉತ್ತಮ ಬೆಲೆ ಸಿಗುವ ನಿರೀಕ್ಷೆ. ನೂತನ ಉದ್ಯಮಕ್ಕೆ ಶುಭ ಕೋರಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಮತ್ತು ಜೆಡಿಎಸ್ ಯುವ ಮುಖಂಡ ಜಯದೀಪ್ ಗೌಡ. ಹಾಗೂ ಪಟ್ಟಣದ ಎಸ್ವಿಜಿ ಸ್ಕೂಲ್ನಲ್ಲಿ ಕಾನೂನು ಅರಿವು ಕಾರ್ಯಕ್ರಮ. ಸಮಾಜದಲ್ಲಿ ಮಕ್ಕಳು ಸರಿದಾರಿಯಲ್ಲಿ ನಡೆಯಲು ಶಿಕ್ಷಕರು, ಪೋಷಕರ ಪಾತ್ರ ಬಹಳ ಮುಖ್ಯವೆಂದ ನ್ಯಾಯಾಧೀಶೆ ಎ ಅರುಣಾಕುಮಾರಿ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.